ಭೀಮಾ ನದಿ ಪ್ರವಾಹ ಬಹಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಸಾಗ್ತಾ ಇರೋದ್ರಿಂದ ಅಲ್ಲಿ ಸುಮಾರು 3-3.5 ಲಕ್ಷ ಕ್ಯೂಸೆಕ್ಸು. ಯಾಕಂದ್ರೆ ಭೀಮಾ ಯಾವಾಗಲೂ ಕೂಡ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಡೆಫಿಸಿಟ್ ಬೇಸಿನ್, ಮಹಾರಾಷ್ಟ್ರ ಅಂದ್ರೆ ಕೊರತೆ ಇರುವಂಥ ನದಿ ಇದು. 3 ವರ್ಷದಲ್ಲಿ ಒಂದು ವರ್ಷ ಮಾತ್ರ ನಮಗೆ ರಿಕ್ವೈರ್ಡ್ ಫ್ಲೋ ಸಿಗ್ತಾ ಇರ್ತದೆ. ಅಲ್ಲಿ ಮಹಾರಾಷ್ಟ್ರದವರು ಅಲ್ಲಿ ತಮ್ಮ ನೀರನ್ನು ಹಿಡ್ಕೊಂಡು ತಮಗೆ ಶೋಲಾಪುರ್ಗೆ ಮತ್ತು ಇದಕ್ಕೆ ಬೇಕಾದಂಥ ಸಂದರ್ಭದಲ್ಲಿ ನಾವು ನೀರು ಕೊಡೋದನ್ನು ಬಿಟ್ಕೊಂಡ್ರೆ ನಮಗೆ ಇವತ್ತು ದಿವಸ ಭಾಳಷ್ಟು ಭೀಮಾ ನದಿಯಿಂದ ನಮಗೆ ನಿರಂತರವಾಗಿ ಇವತ್ತು ಆ ಜನ ಇವತ್ತು ಕೊರತೆಯನ್ನು ಅನುಭವಿಸುವಂಥ ಪ್ರಶ್ನೆ ಇದೆ. ಈಗ 3-3.5 ಲಕ್ಷ ಕ್ಯೂಸೆಕ್ಸ್ ಮೇಲೆ ಇವತ್ತು ದಿವಸ ಮಹಾರಾಷ್ಟ್ರದಲ್ಲೂ ಕೂಡ ನಮ್ಮ ರಾಜ್ಯದಲ್ಲೂ ಕೂಡ ಶೋಲಾಪುರ ಹೈವೇನೇ ಬ್ಲಾಕ್ ಇದಾಗಿದೆ, ಇವತ್ತು ದಿವಸ ಸಬ್ಮರ್ಜೆನ್ಸ್ ಆಗಿದೆ. ಸೊ ಹೀಗಾಗಿ ನಾವು ಇಲಾಖೆಯವರು, ನಾನು ಮೊನ್ನೆ ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀನಿ. ನಾವು ಆಮೇಲೆ ನಮ್ಮ ACS ನಮ್ಮ ವಾಟರ್ ರಿಸೋರ್ಸಸ್ ಗೌರವ್ ಗುಪ್ತಾನು ಕೂಡ ಡಿಸ್ಕಸ್ ಮಾಡಿದ್ದಾರೆ. ಎಷ್ಟು ಕ್ಯೂಸೆಕ್ಸ್ ಬರ್ತದೆ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ದೀವಿ. ಜಿಲ್ಲಾಧಿಕಾರಿಗಳು ಕೂಡ ಇವತ್ತು ಸಹ ನಾವು ನಿರಂತರವಾಗಿ ಅದನ್ನು ಇದು ಮಾಡ್ತಾ ಇದ್ದೀವಿ, ಮಾನಿಟರಿಂಗ್ ಮಾಡ್ತಾ ಇದ್ದೀವಿ. ನೀರಾವರಿ ಇಲಾಖೆನೂ ಕೂಡ ಮಾಡ್ತಾ ಇದೆ. ಮತ್ತು ಇದು ಕೇವಲ ಗುಲ್ಬರ್ಗಾ ಜಿಲ್ಲೆ, ವಿಜಯಪುರ ಜಿಲ್ಲೆ, ಮಹಾರಾಷ್ಟ್ರ ಮತ್ತು ಮುಂದೆಲ್ಲ ಜಿಲ್ಲೆಗಳಲ್ಲಿ ಎಲ್ಲನೂ ಕೂಡ ಇವತ್ತು ಸಹ ನಾವು ಈ ಒಂದು ಪ್ರವಾಹವನ್ನು ಎದುರಿಸುವಂಥ ಅನಿವಾರ್ಯತೆ ಎದುರಿಸಿದೆ. ಎಲ್ಲ ಅಧಿಕಾರಿಗಳು ಕೂಡ, ಜಿಲ್ಲಾಧಿಕಾರಿಗಳು, ನೀರಾವರಿ ಇಲಾಖೆ, including ACS of Gaurav Gupta ಎಲ್ಲರೂ ಕೂಡ ಅದರಲ್ಲಿ ಆಕ್ಟಿವ್ ಆಗಿ ಇವತ್ತು ದಿವಸ ಮಾಡ್ತಾ ಇದ್ದಾರೆ. ನೋಡೋಣ, ಇನ್ನು ಮತ್ತೆ 3-5-6 ದಿನನೂ ಮತ್ತೆ ನೀರಿದೆ. ಉಳಿದ ಕಡೆನೂ ಕೂಡ 6 ಜಿಲ್ಲೆಯಲ್ಲಿ ಇವತ್ತು ದಿವಸ ಮಳೆ ಇದನ್ನು ಹೇಳಿದ್ದಾರೆ. ನಾವು ಅದಕ್ಕೆ ಸನ್ನದ್ಧರಾಗಿರಬೇಕು. ಆ ವಿಷಯದಲ್ಲಿ ಇವತ್ತು ದಿವಸ ಎಲ್ಲ ಕ್ರಮಗಳನ್ನು ಇವತ್ತು ದಿವಸ ತಗೋತಾ ಬರ್ತಾ ಇದ್ದೀವಿ. ನೋಡೋಣ, ಇವತ್ತು ಅವಶ್ಯಕತೆ ಬಿದ್ದರೆ ನಾವು ಇವತ್ತು ದಿವಸ ಜಿಲ್ಲಾ ಪ್ರವಾಸ ನನ್ನ ಒಂದು ಕೆಪಾಸಿಟಿಗೆ. ಬಟ್ ಬರೇ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಭೀಮಾ ನಮ್ಮಲ್ಲಿ ಇಂಡಿ ಮತ್ತು ತಾಲೂಕಾ, ಸಿಂದಗಿ ತಾಲೂಕಿನಲ್ಲಿ ಬಾರ್ಡ್ರಿಗೆ ಎಷ್ಟು ಬರ್ತದೆ, ಬಟ್ ಗುಲ್ಬರ್ಗಾನು ಬರ್ತದೆ, ಪ್ರಮುಖವಾಗಿ ಮಹಾರಾಷ್ಟ್ರ ಬರ್ತದೆ. ಅಂದರೆ ಕೆಲವೊಂದು ಕಡೆ ಇದೆಲ್ಲವೂ ಕೂಡ ಇದೆ. ಇದು ಕಾಂಪ್ರಹೆನ್ಸಿವ್ ಆಗಿ ಡೀಲ್ ಮಾಡಬೇಕಾಗಿದ್ದಂಥ ಸಂದರ್ಭ. ಈಗ ನಮ್ಮ ನಮ್ಮ ರಾಜ್ಯದಲ್ಲಿ ಏನು ಹಾನಿಯಾಗಿದೆ, ಹಾನಿ ಆಗ್ತಾ ಇದೆ, ಅದಕ್ಕೆ ಒಂದು ಪ್ರಿವೆಂಟಿವ್ ತಗೋಬೇಕು. ಮೊದಲು ತಡೆಗಟ್ಟಲಿಕ್ಕೆ ನಾವು ಏನು ಮಾಡಬೇಕು? ಆ ಮುಳುಗಡೆ ನಿನ್ನೆ ನಿಮ್ಮ ದತ್ತ ದೇವಸ್ಥಾನ ಕೂಡ ಮುಳುಗಡೆ ಆಗಿದೆ. ಆಳಂದಕ್ಕೆ ಬರ್ತದೆ, ಅದು ಆಳಂದ ತಾಲೂಕಿಗೆ ಬರ್ತದೆ. ಬಹಳ ಐತಿಹಾಸಿಕ ಇದು. ಹೀಗಾಗಿ ಇದು ಪ್ರಕೃತಿ ಮುಂದೆ ನಾವು ಯಾರೂ ಕೂಡ ದೊಡ್ಡವರಲ್ಲ. ಇದನ್ನ ಎದುರಿಸುವಂಥದ್ದು ಏನು ನಾವು ಜಾಗರೂಕತೆಯಿಂದ ಮುನ್ನೆಚ್ಚರಿಕೆಯನ್ನು ವಹಿಸ್ಕೋಬೇಕು. ಮತ್ತು ಇದು ಪ್ರವಾಹ ಆದಮೇಲೆ ಇವತ್ತು ದಿವಸ ಬಹಳಷ್ಟು ಡ್ಯಾಮೇಜಸ್ ಆಗಿದೆ. ಇವತ್ತು ಬೆಳೆ ಹಾನಿಯಾಗಿದೆ, ಇವತ್ತು ರಸ್ತೆಗಳ ಹಾನಿಯಾಗಿದ್ದಾವೆ, ಎಷ್ಟೋ ಜಮೀನಲ್ಲಿ ನೀರು ನುಗ್ಗಿ ಇವತ್ತು ದಿವಸ ಈ ಎಲ್ಲವೂ ಕೂಡ ಆಗಿದೆ. ಇದೆಲ್ಲವನ್ನು ಕೂಡ ನಾವು ಎರಡು, ಒಂದು ಪ್ರಿವೆನ್ಷನ್, ಎರಡನೇದು ಹಾನಿಯಾಗಿದ್ದನ್ನ ನಾವು ಇದನ್ನ ನಿಭಾಯಿಸುವಂತ ಕೆಲಸ ಆಗ್ಬೇಕಾಗ್ತದೆ.
ಅಂದಾಜೇನಾದ್ರೂ ಮಾಡಿದ್ರೆ?
ಈಗ ಬಹಳ ಟು ಪ್ರಿಮೆಚೂರ್.
ಈ ಕೆಲವು ಗ್ರಾಮಗಳಿಗೆ ಜಲ ದಿಗ್ಬಂಧನ ಆಗಿದೆ.
ಹೌದು, ಅದೆಲ್ಲನೂ ಕೂಡ ಬಹಳ ವಿಜಯಪುರ ಶೋಲಾಪುರ್ ಮೇನ್ ಹೈವೇನೂ ಕೂಡ ಇದಾಗಿದೆ. ಅಷ್ಟೇ ಅಲ್ಲ, ಪುಣೆ ಶೋಲಾಪುರ್ ಇದನ್ನು ಕೂಡ ಬಹಳಷ್ಟು ಡ್ಯಾಮೇಜ್, ಬಹಳಷ್ಟು ರಸ್ತೆನೂ ಕೂಡ ಇದಾಗಿದ್ದಾವೆ. 3.5 ಲಕ್ಷ ಕ್ಯೂಸೆಕ್ಸ್ ಡೆಫಿಸಿಟ್ ಬೇಸಿನ್ ಅದು. 10,000 ಕ್ಯೂಸೆಕ್ಸ್, 20,000 ಕ್ಯೂಸೆಕ್ಸ್ ಬಂದು ದೊಡ್ಡದು. 3.5 ಲಕ್ಷ ಕ್ಯೂಸೆಕ್ಸ್ ನೀರು ಆಗ್ತದೆ. ನೆಕ್ಸ್ಟ್ ಸಿಂಹ ತಂದ ತಾನು ನೋಡ್ಕೊಳ್ಳಿ ಮಾರಾಯ, ಸುಮ್ಮನೆ ನಮ್ದು ಯಾಕೆ ಇದು ಮಾಡ್ತಾರೆ? ಈಗ ನಮ್ಮ ಬಸವಣ್ಣ ಈಗ ಪ್ರತ್ಯೇಕ ಧರ್ಮ ನಾವು ಇದು ಮಾಡ್ತೀವಲ್ಲ, ಪ್ರತಾಪ್ ಸಿಂಹ ಇಷ್ಟೇ ಹೇಳ್ಬಿಡಿ, ನಮ್ಮ ಇಷ್ಟಲಿಂಗ, ನಮ್ಮ ಇಷ್ಟ, ಇದು ನಮ್ಮ ದೇವರು, ನಮ್ಮ ಶಿವ. ಅಂದ್ರೆ ಯಾಕೆ ಬಸವಣ್ಣವ್ರು ಇದನ್ನು ಮಾಡಿದ್ರು ಅಂದ್ರೆ, ಅವಾಗ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಕೆಲವು ಜನರಿಗೆ ಅವಕಾಶ ಇರಲಿಲ್ಲ. ಆಯ್ತಪ್ಪ, ಅಂಗೈಯಲ್ಲಿ ನಿನ್ನ ದೇವರು, ನಿನ್ನ ದೇಹವೇ ದೇಗುಲ ಅಂತ ಹೇಳಿದ್ರು. ನೀನೇ ದೇವರು, ನಿನ್ನ ದೇಹವೇ ದೇಗುಲ, ನೀವೇ ದೇವರು, yourself is a god. ನಿನ್ನ ಅಂಗೈಯಲ್ಲಿ ಹೋಗಿ ದೇವಸ್ಥಾನದಾಗ ಹೋಗಿ ನೀನು ಮಾಡ್ಬೇಕಾಗಿಲ್ಲಪ್ಪ, ನಿನ್ನ ಅಂಗೈಯಲ್ಲಿ ಇರ್ತದೆ ಸರ್. ಒಂದು ದೇವಸ್ಥಾನಕ್ಕೆ ಯಾರು ಹೋಗಕ್ಕಾಗಂಗಿಲ್ಲಲ್ಲ, ಆ ಜನರಿಗೆ ನಿನ್ನ ಅಂಗೈಯಲ್ಲಿ ನೀನು ಶಿವ ಇದ್ದಾನಪ್ಪ ಅಂತ ಹೇಳಿದ್ದು. ಅಷ್ಟೂ ಅವ್ರಿಗೆ ಪ್ರತಾಪ್ ಸಿಂಹಗೆ ಗೊತ್ತಿಲ್ಲ ಅಂದ್ರೆ ಯಾಕೆ ಬಸವಣ್ಣವರು ಇದನ್ನ ಬಸವ ಧರ್ಮ ಸ್ಥಾಪನೆ ಮಾಡಿದ್ರು? ಕೆಲವೊಂದು ವ್ಯತ್ಯಾಸಗಳು, ಮೇಲು ಕೀಳು, ಅಸ್ಪೃಶ್ಯತೆ, ಸಮಾನತೆ, ಆಮೇಲೆ ಅನಿಷ್ಟ ಪದ್ಧತಿಗಳು, ಮೂಢನಂಬಿಕೆಗಳು, ಇದರಿಂದ ಅನುಭವ ಮಂಟಪ ಎಲ್ಲ ಕಾಯಕ ಸಮುದಾಯ ಕರ್ಕೊಂಡು ಈ ಬಸವ ಧರ್ಮವನ್ನು ಹುಟ್ಟಾಕಿದರು. ಪ್ರತಾಪ್ ಸಿಂಹಗೆ ಅಷ್ಟು ಕೂಡ ಗೊತ್ತಿರ್ಲಿಕ್ಕಂದ್ರೆ ಅವ್ನಿಗೆ ಹೇಳಿ ಇಷ್ಟೇ, ಪ್ರತಾಪ್ ಸಿಂಹ ಪೂಜೆ ಮಾಡುವಾಗ ಏನ್ ಹೇಳ್ತಾನೆ, ಅವ್ರ ಮನೆಯವ್ರು ಕೇಳಿದ್ರೆ ಪ್ರತಾಪ್ ಸಿಂಹ ಪೂಜೆ ಮಾಡೋ ಟೈಮ್ನಾಗ ಅವ್ರ ಮನೆಯವ್ರು ಕೇಳಿ ಏನ್ ಹೇಳ್ತಾರೆ, ಪೂಜೆ ಮಾಡಾಕತ್ತಾರ ಅಂತ ಹೇಳ್ತಾರೆ. ಪ್ರತಾಪ್ ಸಿಂಹ ಅವ್ರ ಧರ್ಮಪತ್ನಿ ಏನ್ ಹೇಳ್ತಾರೆ ಅವ್ರಿಗೆ, ಪೂಜೆ ಮಾಡಾಕತ್ತಾರ ನಮ್ಮ ಮನೆಯವರು ಅಂತ ಪ್ರತಾಪ್ ಸಿಂಹ ಅವ್ರು ಅಂತ ಹೇಳಿ. ನಮ್ಮ ಲಿಂಗಾಯತರಾಗೆ ಹೋಗಿ ನಮ್ಮ ಮನೆಗೆ ಕೇಳಿದ್ರ, ನಮ್ಮ ಮನೆಗೆ ಹೆಣ್ಮಕ್ಳು ಕೇಳಿದ್ರೆ ಏನ್ ಹೇಳ್ತಾರೆ, ಪೂಜೆ ಮಾಡ್ಕೊಳಕತ್ತಾರ ಅಂತ ಹೇಳ್ತಾರೆ. ಪೂಜೆ ಮಾಡಾಕತ್ತಾರ ಬೇರೆ, ಮಾಡ್ತಾ ಇದಾರೆ ಅಂತ ಬೇರೆ, ಪೂಜೆ ಮಾಡ್ಕೋತಾ ಇದಾರೆ ಅಂದ್ರೆ ನನಗೆ ನಾನೇ ಪೂಜೆ ಮಾಡ್ಕೋತಾ ಇದ್ದೀನಿ, ಹೌದಲ್ಲ? ಇದ್ರ ಬಗ್ಗೆ ಒಂದು ದೊಡ್ಡ ಪ್ರವಚನ ಹೇಳ್ಬೋದು, ಅದು ಬೇಡ ಈಗ. ರೈಟ್, ನೆಕ್ಸ್ಟ್ ಕಾಂತಾರ.
ಅಲ್ಲ ಸರ್, ವೀರಶೈವ ಲಿಂಗಾಯತ ಧರ್ಮ ಅಂತ ಬರ್ಸ್ಬೇಕು ಅಂತ ಗೊಂದಲ ಮೂಡಿದೆ ಯಾಕೆ ಸರ್?
ಅದು ಸ್ವಾಭಾವಿಕ, ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳಿದ್ದೇ ಇದಾವೆ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿದಾವೆ. ಈಗ ವೀರಶೈವರು ಶೈವ ಭಾಗದ ಧರ್ಮದ ಒಂದು ಭಾಗ, ಹಿಂದೂ ಧರ್ಮದ ಒಂದು ಭಾಗ, ಹಿಂದೂ ಪದ ಅಂತೇಳಿ ಶೈವ ಅಂತೇಳಿ. ಬಸವಣ್ಣ ಶೈವ, ಶ್ರೇಷ್ಠ ಶೈವ, ನಮ್ಮ ಜಿಲ್ಲೆಯಿಂದ ಬಂದಂಥವ್ರು.
ಇವತ್ತು ನಾನು ಬಸವ ಜನ್ಮಭೂಮಿಯಿಂದ ಬಂದವನು. ನಮ್ಮ ಸಂಸ್ಥೆನೇ ತಗೊಳ್ಳಿ, ನಮ್ಮ ಸಂಸ್ಥೆಯಲ್ಲಿ ಬಂತನಾಳ ಶಿವಯೋಗಿಗಳು 770 ಅಮರಗಣಗಳ ಲಿಂಗದ ಗುಡಿ ಮಾಡಿದ್ದಾರೆ. ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೀನಿ ನಿಮಗೆ. ಎಲ್ಲ ಶರಣರ ಹೆಸರಲ್ಲೇ ಒಂದೊಂದು ಲಿಂಗಗಳು ಇಟ್ಕೊಂಡಿದ್ದಾರೆ. ಬಂತನಾಳ ಶಿವಯೋಗಿಗಳು ಅವತ್ತು ಸಹ ಶೈಕ್ಷಣಿಕ ಕ್ರಾಂತಿ ಮಾಡಿದಂಥವ್ರು. ನಮ್ಮದು ಬಿಜಾಪುರ್ ಲಿಂಗಾಯತ್ ಎಜುಕೇಶನ್ ಸೊಸೈಟಿ, ಪ್ರಭಾಕರ್ ಕೋರೆದು ಕರ್ನಾಟಕ ಲಿಂಗಾಯತ್ ಎಜುಕೇಶನ್ ಸೊಸೈಟಿ. ಸೊ ಹೀಗಾಗಿ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿದಾವೆ ಎಲ್ಲ ಕಡೆ. ಬ್ರಾಹ್ಮಣರಲ್ಲಿ ಇಲ್ವಾ? ಏನೋ ಅದಾವಲ್ಲ ನಾಲ್ಕು ನಾಲ್ಕು ಯಾರೋ ಯಾವ ಬೇರೆ ಬೇರೆ ಇದಾವೆ ಅಲ್ಲಿ ಏನ್ರಿ, ಮೂರ್ನಾಲ್ಕು ಪಂಗಡಗಳು ಏನೋ ಇದಾವಲ್ಲ, ಸ್ಮಾರ್ತ ಇದಾವೆ. ಸೊ ಹೀಗಾಗಿ ನಮ್ಮಲ್ಲಿ ವೀರಶೈವ ಲಿಂಗಾಯತ ಬೇರೆ ಇದಾವೆ.
ಅಲ್ಲ ಸರ್, ಈಗ ಹಿಂದೆ ಲಿಂಗಾಯತ ಧರ್ಮ ಅಂದ್ರೆ
ಅಂದ್ರೆ ಆಚರಣೆಗಳಲ್ಲಿ ವೀರಶೈವದಲ್ಲಿ ಆಚರಣೆಗಳು ಬೇರೆ ಇದಾವೆ, ಲಿಂಗಾಯತರ ಆಚರಣೆಗಳು ಬೇರೆ ಇದಾವೆ. ಬಸವಣ್ಣ ಹೇಳಿದ್ದು ಬೇರೆ, ಇವ್ರು ಹೇಳೋದು ಬೇರೆ, ಎಲ್ಲವೂ ಕೂಡ ಅದಾವೆ. ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿದಾವೆ. ಸ್ವಾಭಾವಿಕವಾಗಿ ಎಲ್ಲಾ ಧರ್ಮ ಬ್ರಾಹ್ಮಣರಲ್ಲೇ ಪೂರ್ವ ಅದೇನೋ ನಮ್ಮ ಕೃಷ್ಣ ಕುಲರ್ ಕುಕ್ಕಣೆ ಒಂದ್ ದಿವಸ ಬ್ರೀಫ್ ಮಾಡ್ತಿದ್ರು ನನಗೆ.
ಆ ಸಮುದಾಯದ ಸರ್ ಈಗ
ಸ್ಮಾರ್ತ ಇದು 108
ವೈಷ್ಣವರು ಬೇರೆ, ಶೈವರು ಬೇರೆ, ವೈಷ್ಣವರು ಬೇರೆ.
ಶೈವ ವೈಷ್ಣವ 108 ಇದಾವೆ. ಆದ್ರೆ ಒಂದು ನೀವು ಮೈಸೂರು ಸೆನ್ಸಸ್ ತಗೊಳ್ಳಿ, ಪ್ರಥಮ ಸೆನ್ಸ್ 1871 ಏನಾಗ್ತದೆ, ಲಿಂಗಾಯತರು ಮತ್ತು ಬಸವಣ್ಣವರು ಚತುರ್ವರ್ಣದ ವಾಪಸ್, ಅಂದ್ರೆ ಹಿಂದೂ ಧರ್ಮದ ಭಾಗವಾಗಿರ್ಲಿಲ್ಲ, ಚತುರ್ವರ್ಣದ ಹೊರಗೆ ಜೈನರು ಹೇಗಿದಾರಲ್ಲ, ಸಿಖ್ರು ಹೇಗಿದಾರಲ್ಲ ಹಂಗೆ. ಆಮೇಲೆ ನೀವು ಮದ್ರಾಸ್ ಸೆನ್ಸಸ್ ತಗೊಳ್ರಿ, ಪ್ರತಿ ಕಾಲಮ್ ಶೈವೈಟ್ಸ್, ವಿಷ್ಣುವೈಟ್ಸ್, ಲಿಂಗಾಯತ್ಸ್. ಅಂದ್ರೆ ಶೈವೈಟ್ಸ್ ಬೇರೆ, ವಿಷ್ಣುವೈಟ್ಸ್ ಬೇರೆ, ಲಿಂಗಾಯತ್ಸ್ ಬೇರೆ. ಅದ್ ಸಲುವಾಗಿ ಇನ್ನೊಂದ್ಸಲ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಈಗ ಬೇಡ.
ಈಗ ಆ ಸಮುದಾಯದ ನಾಯಕರಾಗಿ ತಾವು ಧರ್ಮದ ಕಾಲದಲ್ಲಿ ಏನಂತ ಬರ್ಸ್ಬೇಕು ಅಂತ ಕರೆ ಕೊಡ್ತೀರಾ?
ಸರ್, ನಿನ್ನೆ ಕಾವೇರಿ
ನಾನು ನೋಡಿ ಈಗ ಒಂದು ಮಾತು ಹೇಳ್ತೀನಿ, ನಾನು ಬಸವ ಧರ್ಮದ ಪರವಾಗಿ, ನಾನು ಧರ್ಮದ ಕಾಲಮ್ನ ಲಿಂಗಾಯತತ್ತೆ ಬರ್ಸುತ್ತೆ. ನಾವು ಯಾವಾಗಲೂ ಕೂಡ ಡಿಫರ್ ಆಗಿಲ್ಲ, ಆಗುವುದೂ ಇಲ್ಲ.
ಲಿಂಗಾಯತ.
ನಾವು ಲಿಂಗಾಯತರು, ವೀರಶೈವ ನಮ್ಮ ಒಂದು ಭಾಗ. ಅವರು ಬಂದು ಹೆಂಗೆ ಸ್ವೀಕಾರ ಮಾಡಿದಾರೆ ಬಸವ ಧರ್ಮ, ಹಂಗೆ ಅವರು ಒಂದು ಸ್ವೀಕಾರ ಮಾಡಿದ್ದಾರೆ. ನಾವು ಹಿಂದೆ ಯಾರು ನಾಗಮೋಹನ್ ದಾಸ್ ಕಮಿಟಿ ಮಾಡಿ ಕೇಂದ್ರ ಸರ್ಕಾರ ಕಳಿಸಿದಾಗ ಲಿಂಗಾಯತ ಮತ್ತು ವೀರಶೈವರು ಯಾರು ಬಸವ ಧರ್ಮವನ್ನ ಸ್ವೀಕಾರ ಮಾಡಿದ್ದಾರೆ ಮತ್ತು ಬಸವ ಧರ್ಮ ಸ್ವೀಕಾರ ಮಾಡ್ಲಾರ್ದವ್ರು ಲಿಂಗಾಯತದ ವಿರೋಧಿದವ್ರು ಮಾಡ್ಲಿಕ್ಕೆ ಆಗೋದಿಲ್ಲ. ಆದ್ರೆ ಅವಾಗ ಅಷ್ಟು ಇದು ಆಗ್ಲಿ, ಈಗ ಜನರಿಗೆ ಅರ್ಥ ಆಗ್ತಾ ಇದೆ ಬಿಡಿ. ಅದನ್ನ ಮಾತಾಡುವಂತ ನಮ್ಮೆ
ಎರಡು ಸಮಾನಾರ್ಥಕ ಪದ ಅಂತ ದಿಂದಾಲೇಶ್ವರ ಶ್ರೀಗಳು ಹೇಳ್ತಾರೆ.
ನೋಡಿ, ಸಮಾನಾರ್ಥಕ ಅಂದ್ರೆ ಏನು ಕೂಡ ಕರೆಯೋದು ಹಾಗೆ ಅಂತಾರೆ, ನಾವು ಲಿಂಗಾಯತರು ವೀರಶೈವರು ಅಂತಾರೆ. ನಾನೀಗ ಬಹಳ ದೊಡ್ಡ ಮಾಡ್ಬೋದು, ನಾನು I don't not get into debate. ಮತ್ತು ಇದು ಒಂದು 5-2 ನಿಮಿಷದಾಗ ಹೇಳುವಂಥದ್ದಲ್ಲ, ಇದು ಬಹಳಷ್ಟು ಇದೆ
ಬಟ್ ಸರ್, ಈಗ
ಅಲ್ಲ ಹಿಂದೆ ಸರ್
ಧರ್ಮನೇ ಇಲ್ವಲ್ಲ ಸರ್, ಇನ್ನು ಸಾಂವಿಧಾನಿಕವಾಗಿ ಧರ್ಮ ಗುರುತಿಸಿಲ್ಲ.
ನೋಡಿ.
ಧರ್ಮದ ಆರು ಧರ್ಮ ಅಷ್ಟೇ ಇರೋದು.
ಕರೆಕ್ಟ್ ರೀ.
ಟೆಕ್ನಿಕಲಿ.
ಈಗ ಸ್ವತಂತ್ರ ನಂತರ ಇಂಡಿಕ್ ರಿಲಿಜನ್ಸು, ಇದು ಔಟ್ಸೈಡ್ ರಿಲಿಜನ್ಸ್ ಎರಡಿತ್ತು, ಕ್ರಿಶ್ಚಿಯಾನಿಟಿ, ಇಸ್ಲಾಮು. ಇಂಡಿಕ್ ರಿಲಿಜನ್ಸ್ ಯಾವುದು? ನಮ್ಮ ಸಿಖ್ಸು, ಜೈನ್ಸು, ಬೌದ್ಧರು ಎಲ್ಲ ನಮ್ಮಲ್ಲೇ ಇರುವಂಥ ಧರ್ಮಗಳು. ಅವಕ್ಕೆ ಮಾನ್ಯತೆ ಸಿಕ್ಕಿದೆಯಾ? ಸ್ವತಂತ್ರ ನಂತರನೇ ಸಿಕ್ಕಿದೆಯಾ? ಜೈನರಿಗಂತೂ UPA ಸರ್ಕಾರ ಇದ್ದಾಗ ಮನಮೋಹನ್ ಸಿಂಗ್ ಕೊಟ್ಟಂಥದ್ದು. ಹೀಗಾಗಿ ವಿಭಿನ್ನ ಇದೆ ಭೌಗೋಳಿಕವಾಗಿ. ಆಕ್ಚುಲಿ ಹಾಗೆ ನೋಡಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹೇಳ್ತಾರೆ, Hindu is not a religion, it's a way of life. Video ಇದೆಲ್ಲ ನೋಡಿ, ಕೀಪಿಂಗ್ ನನ್ನ ಕಡೆ ಇದೆ, ಕಳಿಸ್ತೀನಿ, ನಿಮ್ಗೆ ಶೇರ್ ಮಾಡ್ತೀನಿ. Hindu is a way of life, not a religion. ಹಮ್ ನೈ ಮಾನತೆ ಕರ್ತಾ ಬಾ ಖಡಕ್ಕಾಗಿ ಹೇಳಿದಾರೆ ಅದನ್ನು ವಿಡಿಯೋ ಇಂಟರ್ವ್ಯೂ ಇದೆ ನನ್ನ ಹತ್ರ. ಸೊ ಭೌಗೋಳಿಕವಾಗಿ ನಾವು ಹಿಂದೂಗಳು ಪ್ರತಿಯೊಬ್ಬರು ಕೂಡ ಭಾರತ ದೇಶ, ಕಂಪ್ಲೀಟ್ ಭಾರತ ದೇಶದಲ್ಲಿ ಇರುವಂಥವ್ರು ಎಲ್ಲ 140 ಕೋಟಿ, ಹೂಎವರ್ it is, ಅವ್ರು ಜೈನರು ಇರ್ಬೋದು, ಸಿಖ್ರು ಇರ್ಬೋದು, ಬೌದ್ಧಿಸ್ಟ್ ಇರ್ಬೋದು, ಎಲ್ಲರೂ ಕೂಡ ಭೌಗೋಳಿಕವಾಗಿ 140 ಕೋಟಿ ಹಿಂದೂಗಳು.
ಅಲ್ಲ ಸರ್,
ಅದ್ರ ಎರಡು ಮಾತುಗಳಿಲ್ಲ. Hindu is a way of life. ನಾವು ಹಿಂದೂ ವಿರೋಧಿಗಳೂ ಅಲ್ಲ. ಬಸವಣ್ಣವರು ಹಿಂದೂ ಧರ್ಮದಲ್ಲಿ ಶೈವ ಬ್ರಾಹ್ಮಣರು, ಬಹಳ ಶ್ರೇಷ್ಠ ಕುಟುಂಬ, ನಮ್ಮ ವಿಜಯಪುರ ಜಿಲ್ಲೆಯವರು ಹುಟ್ಟಿದಂಥವ್ರು. ಅವರು ಇದನ್ನ ಇದು ಮಾಡ್ತಾರೆ. ಅವ್ರಿಗೆ ಮುಂದುವರಿಬೋದಾಗಿತ್ತಲ್ಲ. ಅಂದ್ರೆ ಅಲ್ಲಿ ಅಸ್ಪೃಶ್ಯತೆ, ಅಸಮಾನತೆ ಏನಿತ್ತಲ್ಲ, it's a refined this one, ಸುಧಾರಿಸಿ ಇದು ಮಾಡುವಂಥದ್ದು. ಹೀಗಾಗಿ ನಾವಂತರೂ ನಮ್ಮ ಕನ್ಸಿಸ್ಟೆನ್ಸಿ ಸ್ಟ್ಯಾಂಡ್ ಇದೆ ಲಿಂಗಾಯತ್.
ಅಲ್ಲ ಸರ್, ಲಿಂಗಾಯತ ಧರ್ಮದ ಹೋರಾಟ ಮಾಡಿದ್ವಿ ಸರ್, ಅದಕ್ಕೆ
ಹೆಗ್ವೇದಲ್ಲಿ ಸರ್ ಬಸವ
ನಿನ್ನೆ ಧಾರವಾಡದಲ್ಲಿ
ಮಾನ್ಯತೆ ಸಿಕ್ಕಿಲ್ಲ. ಈಗ ಬಸವ ಧರ್ಮ ಅಂತ ಹೊಸದಾಗಿ ಸ್ಟಾರ್ಟ್ ಆಗಿದೆ ಸರ್, ಜಮಾದಾರ್ ಅವರ ನೇತೃತ್ವದಲ್ಲಿ.
ಬಸವ ಧರ್ಮ ಅಂದ್ರೆ ಲಿಂಗಾಯತ ಧರ್ಮ ಎರಡು ಒಂದೇ. ಲಿಂಗಾಯತ ಬಸವ ಧರ್ಮ ಬೇರೆ ಅಲ್ಲ. ಬಸವ ಧರ್ಮ is Lingayat ಧರ್ಮ, ಲಿಂಗಾಯತ ಧರ್ಮ is Basava ಧರ್ಮ.
ಸರ್, ಈ ಸಮೀಕ್ಷೆ
ನಿನ್ನೆ ಧಾರವಾಡದಲ್ಲಿ ಸರ್ ಜೆನ್ಜಿ ಮಾಡೆಲ್ ನಲ್ಲಿ ಪ್ರೊಟೆಸ್ಟ್ ಆಗಿದೆ ಅಂತ ಚರ್ಚೆ ಆಗ್ತಾ ಇದೆ. 2019 ಕೂಡ ನೇಮಕಾತಿ ಆಗ್ತಾ ಇಲ್ಲ, ಪೊಲೀಸ್ ಹುದ್ದೆಗಳಿಗೆ ನೇಮಕಾತಿ.
ನೇಮಕಾತಿ ಆಗ್ತಾ ಇಲ್ಲ, 2.5 ಲಕ್ಷ ಸರ್ಕಾರಿ ನೇಮಕಾತಿ.
ಈಗ ಮೋಸ್ಟ್ಲಿ ನೇಮಕಾತಿಗಳೆಲ್ಲನೂ ಕೂಡ ಈ ಒಳ ಮೀಸಲಾತಿ ಸಲುವಾಗಿ ಎಲ್ಲನೂ ಕೂಡ ಇದಾಗಿತ್ತು. ಮುಖ್ಯಮಂತ್ರಿಗಳಿಗೆ ಗಮನಕ್ಕಿದೆ ಮತ್ತು ನಾವು ನಮ್ಮ ಸೆನ್ಸ್ ಇದರಲ್ಲಿ ಕೂಡ ಪ್ರಣಾಳಿಕೆಯಲ್ಲಿ ಕೂಡ ನಾವು ಹೇಳಿದ್ದೀವಿ. ಹಿಂದೆ ಸರ್ಕಾರ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೀವಿ, ಇಷ್ಟೆಲ್ಲ ವೇಕೆನ್ಸೀಸ್ ಇದ್ದಾವೆ, ಆ ವೇಕೆನ್ಸಿನ ಹಂತ ಹಂತವಾಗಿ ನಾವು ಇದು ಮಾಡಬೇಕು ಅಂತ ಹೇಳಿ ಆ ಹಂತ ಹಂತವಾಗಿ ಆ ವೇಕೆನ್ಸಿಯನ್ನು ತುಂಬ್ತೀವಿ. ಓಕೆ.
ಅಂದ್ರೆ ಒಳ ಮೀಸಲಾತಿ.